ಎಲ್ರಿಗೂ ನಮಸ್ಕಾರ. ನಿನ್ನೆ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ವಿಡಿಯೋ ಬಂತು, ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇವನ ಹೆಸರು ರೆಹಮಾನ್ ಅಂತ, ಅರವತ್ತು ವರ್ಷ, ಆ, ಮ- ಖಾಸಗಿ ಬಸ್ಸಲ್ಲಿ ಓಡಾಡ್ತಾ ಇರುವಂತಹ ವಿದ್ಯಾರ್ಥಿ ಅಥವಾ ಯಾರೋ ಒಂದು ಆ, ಮಹಿ- ಮಹಿಳೆಯ ಒಳ ಉಡುಪಿನ ಒಳಗೆ ಕೈ ಹಾಕ್ತಾ ಇದ್ದಾರೆ ನೋಡಿ. ಇದೇನು ಹೊಸದಿರ್ಲಿಕ್ಕಿಲ್ಲ, ಇವರಿಗೆ ಹಾಕಿ ಹಾಕಿ ಅಭ್ಯಾಸ ಇದೆ ಕಾಣ್ತದೆ, ಅದಕ್ಕೆ ಇಷ್ಟು ಸಲೀಸಾಗಿ ಹಾಕ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು. ಇವರನ್ನು ಪೊಲೀಸ್ನ ಇಲಾಖೆ ಕರೆಸಿ ಇವರಿಗೆ ಆ, ಉಪದೇಶ ಮಾಡಿ ಕಳಿಸಿದಾರಂತೆ, ಇನ್ನು ಹೀಗೆ ಮಾಡಬಾರ್ದು, ಯಾಕೆಂದ್ರೆ ಇವರಲ್ಲಿ ನಿಗದಿತವಾದ ದೂರು ಕೊಟ್ಟವರಿಲ್ಲ ಅಂತ ಅಲ್ಲಿಯ ಪೊಲೀಸ್ ಅಧಿಕಾರಿ ಹೇಳುವಂತದ್ದು. ಹಾಗಾದ್ರೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಯಾವಾಗ? ವಿಡಿಯೋ ಮಾಡಿದ ಸಾಕ್ಷಿ ಇದೆ, ಅವರು ಯಾರು ಅಂತ ಹೇಳಿ ಗೊತ್ತಿದೆ, ಸುಮೋಟೋ ಕೇಸನ್ನು ಆರಾಮವಾಗಿ ದಾಖಲೀಕರಣ ಮಾಡಬಹುದಲ್ಲ. ನಮ್ಮ ಆಗ್ರಹ ಏನು ಹೇಳಿದ್ರೆ, ದಯವಿಟ್ಟು ಇಂಥ ವ್ಯಕ್ತಿಗಳ ಸಾಕ್ಷಿಗಳು ನಿಮಗೆ ವಿಡಿಯೋದಲ್ಲಿ ಸಿಕ್ಕಿದೆ, ದಯವಿಟ್ಟು ಅವರನ್ನು ಕರೆಸಿ ಅವರ ಮೇಲೆ ಕೇಸನ್ನು ದಾಖಲೆ ಮಾಡಿ ಅಂತ ಹೇಳಿ ನಾವು ಈ ಮೂಲಕ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಮಹಿಳೆಯರಿಗೆ ರಕ್ಷಣೆ ಬೇಕು ಈ ದೃಷ್ಟಿಯಿಂದ. ಯಾಕೆಂದ್ರೆ ಒಂದು ಬಸ್ಸಲ್ಲಿ ಮಹಿಳೆಯರು ಓಡಾಡ್ತಿದ್ದಾರೆ ಹೇಳಿದ್ರೆ ಅವರ ಜೀವನ ಶೈಲಿಗಾಗಿ ಹೋಗುವ ಓಡಾಡ್ತಾ ಇದ್ದಾರೆ, ಉದ್ಯೋಗಕ್ಕಾಗಿ ಆಗಿರ್ಬೋದು, ಶಾಲಾ ಕಾಲೇಜುಗಳಿಗೆ ಹೋಗುವಂತಹ ವಿದ್ಯಾರ್ಥಿಗಳಾಗಿರ್ಬೋದು. ಇದು ಶಾ- ಮ- ಮಹಿಳೆಯರಿಗೆ ಗೊತ್ತಿದೆ ಬಸ್ನಲ್ಲಿ ಓಡಾಡುವಂತದ್ದು ಎಷ್ಟು ಅನ್ಕಂಫರ್ಟೇಬಲ್ ಅಂತ. ಹಾಗಾಗಿ ಆ, ಪೊಲೀಸ್ ಇಲಾಖೆ ಅಥವಾ ಸರ್ಕಾರ ಇದರ ಬಗ್ಗೆ ಒಂದು ನಿಗದಿ ಆ, ನಿಗದಿತ ಕ್ರಮವನ್ನು ತೆಗೆದುಕೊಂಡು ಮಹಿಳೆಯರಿಗೆ ರಕ್ಷಣೆ ನೀಡಬೇಕು ಅಂತ ಹೇಳಿ ಈ ಮೂಲಕ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.